ಏನಿದು the great Nicobar project? ರಾಷ್ಟ್ರೀಯ ಭದ್ರತೆಯ ದೃಷ್ಟಿಯಿಂದ ಈ ಬೃಹತ್ ಯೋಜನೆ ಯಾಕೆ ಬೇಕು? ಈ ಯೋಜನೆಗೆ ಪ್ರತಿಪಕ್ಷಗಳಿಂದ, ಅದರಲ್ಲೂ ಸೋನಿಯಾ ಗಾಂಧಿ ಪರಿವಾರದಿಂದ ವಿರೋಧ ಕೇಳಿ ಬರ್ತಾ ಇರೋದು ಯಾಕೆ? ಸ್ನೇಹಿತರೆ, the great Nicobar ಯೋಜನೆ ಮತ್ತೆ ಮುನ್ನೆಲೆಗೆ ಬಂದಿದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ರೂಪುಗೊಂಡಿದ್ದ ಯೋಜನೆ ಈಗ ಮತ್ತೆ ಸದ್ದು ಮಾಡ್ತಾ ಇದೆ. ಬಂಗಾಳ ಕೊಲ್ಲಿಯಲ್ಲಿರುವ ಭಾರತದ ಕೇಂದ್ರಾಡಳಿತ ಪ್ರದೇಶ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳ ದಕ್ಷಿಣ ಭಾಗವಾಗಿರುವ ನಿಕೋಬಾರ್ ದ್ವೀಪಕ್ಕಾಗಿ ಮೋದಿ ಸರ್ಕಾರ ಪ್ರಸ್ತಾಪಿಸಿರುವ ದೊಡ್ಡ ಪ್ರಮಾಣದ ಮೂಲಸೌಕರ್ಯ ಮತ್ತು ಅಭಿವೃದ್ಧಿ ಯೋಜನೆಯೇ the great Nicobar ಯೋಜನೆ. ಇದು ನಿಕೋಬಾರ್ ದ್ವೀಪದಲ್ಲಿ ಬಂದರು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ವಿದ್ಯುತ್ ಮತ್ತು ಸುಸಜ್ಜಿತ ನಗರ ವ್ಯವಸ್ಥೆಯನ್ನು ನಿರ್ಮಿಸಲು ಬಹುಕೋಟಿ ರೂಪಾಯಿ ಮೌಲ್ಯದ ಕಾರ್ಯತಂತ್ರ ಮತ್ತು ಮೂಲಸೌಕರ್ಯ ಯೋಜನೆ ಎಂದೆನಿಸಿದ್ದು, ಭಾರತದ ಸಮುದ್ರ ಭದ್ರತೆ ಮತ್ತು ವ್ಯಾಪಾರ ವಹಿವಾಟುಗಳನ್ನು ಹೆಚ್ಚಿಸುವ ಬೃಹತ್ ಯೋಜನೆಯೂ ಆಗಿದೆ. ಎಂಬತ್ತೊಂದು ಸಾವಿರ ಕೋಟಿ ಮೊತ್ತದ big project. The Great Nicobar ಯೋಜನೆಯು ಕೇಂದ್ರದ ನೀತಿ ಆಯೋಗ ಮತ್ತು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳ ಸಮಗ್ರ ಅಭಿವೃದ್ಧಿ ನಿಗಮದ ನೇತೃತ್ವದಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತಯಾರುಗೊಂಡ ಯೋಜನೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪರಿಸರ ಮತ್ತು ಅರಣ್ಯ ಇಲಾಖೆಯ ಷರತ್ತುಬದ್ಧ ಅನುಮತಿಯನ್ನ ಪಡೆಯಿತು. ಆರಂಭದಲ್ಲಿ ಈ ಯೋಜನೆಯ ಒಟ್ಟು ವೆಚ್ಚ ಎಪ್ಪತ್ತೆರಡು ಸಾವಿರ ಕೋಟಿ ಎಂದಿದ್ದರೂ ಈಗ ಅದು ಎಂಬತ್ತೊಂದು ಸಾವಿರ ಕೋಟಿ ರೂಪಾಯಿ ಅಂತ ಅಂದಾಜಿಸಲಾಗಿದೆ. ಈ ಯೋಜನೆಯು ಮುಂದಿನ ಮೂವತ್ತು ವರ್ಷಗಳಲ್ಲಿ ಗ್ರೇಟ್ ನಿಕೋಬಾರ್ ಮತ್ತು ಮಿಲಿಟರಿ ಕಾರ್ಯತಂತ್ರ, ಆರ್ಥಿಕ ಮತ್ತು ಪ್ರವಾಸೋದ್ಯಮದ ಕೇಂದ್ರವಾಗಿ ಪರಿವರ್ತಿಸುವ ಗುರಿಯನ್ನ ಹೊಂದಿದೆ. ಈ ಯೋಜನೆಯಲ್ಲಿ ಏನೇನು ಇರಲಿದೆ ಎಂದು ನೋಡೋದಾದರೆ, ಅತ್ಯಾಧುನಿಕ ಬಂದರು ನಿರ್ಮಾಣ. ನಿಕೋಬಾರ್ ದ್ವೀಪದಲ್ಲಿ ಅತ್ಯಾಧುನಿಕ ಬಂದರು ನಿರ್ಮಾಣ ಮಾಡುವುದು ಇದರ ಪ್ರಾಥಮಿಕ ಉದ್ದೇಶಗಳಲ್ಲಿ ಒಂದಾಗಿದೆ. ಅಂತಾರಾಷ್ಟ್ರೀಯ ಕಂಟೈನರ್ ಟ್ರಾನ್ಸ್ಶಿಪ್ಮೆಂಟ್ ಟರ್ಮಿನಲ್ ಅನ್ನು ನಿರ್ಮಾಣ ಮಾಡುವುದು ಸುಮಾರು ಹದಿನಾರು ಮಿಲಿಯನ್ ಟಿಇಯು ಅಂದರೆ ಟ್ವೆಂಟಿ ಫುಟ್ ಈಕ್ವಲೆಂಟ್ ಯೂನಿಟ್, ಇಪ್ಪತ್ತು ಅಡಿ ಸಮಾನ ಘಟಕ ಸಾಮರ್ಥ್ಯವಿರುವ ಆಳ ಸಮುದ್ರ ಬಂದರನ್ನ ಗಲಾಥಿಯಾ ಕೊಲ್ಲಿಯಲ್ಲಿ ನಿರ್ಮಾಣ ಮಾಡುವುದು ಈ ಯೋಜನೆಯ ಮುಖ್ಯ ಉದ್ದೇಶಗಳಲ್ಲಿ ಒಂದಾಗಿದೆ. ಇದು ವಿಶ್ವದ ಅತ್ಯಂತ ಜನನಿಬಿಡ ಹಡಗು ಮಾರ್ಗಗಳಲ್ಲಿ ಒಂದಾದ ಮಲಕ್ಕಾ ಜಲಸಂಧಿಯ ಬಳಿಯೇ ನಿರ್ಮಾಣವಾಗಲಿದೆ ಅನ್ನೋದು ಕೂಡ ಈ ಯೋಜನೆಯ ಮತ್ತೊಂದು ವಿಶೇಷ. ಗ್ರೀನ್ ಫೀಲ್ಡ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ನಾಗರಿಕ ಮತ್ತು ರಕ್ಷಣಾ ಅಗತ್ಯತೆಗಳನ್ನು ಪೂರೈಸಲು ಹಸಿರು ವಲಯದಿಂದ ಕೂಡಿದ್ದ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಈ ಯೋಜನೆಯಲ್ಲಿ ನಿರ್ಮಾಣ ಮಾಡಲಾಗ್ತಾ ಇದೆ. ಇದು ಎರಡು ಸಾವಿರದ ಐವತ್ತರ ವೇಳೆಗೆ ಗಂಟೆಗೆ ಸುಮಾರು ನಾಲ್ಕು ಸಾವಿರದಿಂದ ಐದು ಸಾವಿರ ಪ್ರಯಾಣಿಕರ ಸಾಮರ್ಥ್ಯವನ್ನು ಹೊಂದಿರುವ ಅಂತಾರಾಷ್ಟ್ರೀಯ ಮಟ್ಟದ ವಿಮಾನ ನಿಲ್ದಾಣವಾಗಿರಲಿದೆ. ಸುಸಜ್ಜಿತ ನಗರ ನಿರ್ಮಾಣ. The great Nicobar ಯೋಜನೆಯಡಿ ನಿಕೋಬಾರ್ ದ್ವೀಪದಲ್ಲಿ ಸರಿಸುಮಾರು ಮೂರು ಲಕ್ಷದಿಂದ ನಾಲ್ಕು ಲಕ್ಷ ಜನರು ವಾಸಿಸುವ ಸುಸಜ್ಜಿತ ನಗರ ವ್ಯವಸ್ಥೆ ನಿರ್ಮಾಣ ಆಗಲಿದೆ. ವಸತಿ, ವಾಣಿಜ್ಯ, ಸಾಂಸ್ಥಿಕ ಸ್ಥಳಗಳನ್ನು ಹೊಂದಿರುವ ಹಾಂಗ್ಕಾಂಗ್ ಮಾದರಿಯ ನಗರ ನಿರ್ಮಾಣವಾಗಲಿದೆ. ವಿದ್ಯುತ್ ಮತ್ತು ಮೂಲಸೌಕರ್ಯ. ರಸ್ತೆಗಳು, ನೀರು ಸರಬರಾಜು ಮತ್ತು ಪೋಷಕ ಮೂಲಸೌಕರ್ಯಗಳೊಂದಿಗೆ ನಾಲ್ನೂರ ಐವತ್ತು ಎಂವಿಎ ಅನಿಲ ಮತ್ತು ಸೌರಶಕ್ತಿ ಆಧಾರಿತ ವಿದ್ಯುತ್ ಸ್ಥಾವರಗಳು ಈ ಯೋಜನೆ ಅಡಿಯಲ್ಲಿ ನಿರ್ಮಾಣವಾಗಲಿದೆ. ಮಿಲಿಟರಿ ಕಾರ್ಯತಂತ್ರದ ಮಹತ್ವ ಮತ್ತು ರಾಷ್ಟ್ರೀಯ ಭದ್ರತೆ. ಗ್ರೇಟ್ ನಿಕೋಬಾರ್ ಯೋಜನೆ ಕೇವಲ ಮೂಲಸೌಕರ್ಯ ಮತ್ತು ವ್ಯಾಪಾರಕ್ಕೆ ಮಾತ್ರವಲ್ಲದೆ ರಾಷ್ಟ್ರೀಯ ಭದ್ರತೆ ಮತ್ತು ಭಾರತದ ಮಿಲಿಟರಿ ಕಾರ್ಯತಂತ್ರಕ್ಕೂ ಮಹತ್ವದ ಯೋಜನೆಯಾಗಿದೆ. ಗ್ರೇಟ್ ನಿಕೋಬಾರ್ ಸಿಕ್ಸ್ ಡಿಗ್ರಿ ಚಾನೆಲ್ಗೆ ಹತ್ತಿರದಲ್ಲಿರಲಿದೆ. ಮಲಕ್ಕಾ ಜಲಸಂಧಿಯ ಬಳಿಯ ನಿರ್ಣಾಯಕ ಮಾರ್ಗವೂ ಆಗಿದೆ. ಇದರ ಮೂಲಕ ಜಾಗತಿಕ ವ್ಯಾಪಾರದ ಶೇಕಡ ಮೂವತ್ತರಿಂದ ನಲವತ್ತು ಭಾಗ ಚೀನಾದ ಹೆಚ್ಚಿನ ಇಂಧನ ಆಮದುಗಳು ಹಾದು ಹೋಗುತ್ತವೆ. ಈ ಭಾಗದಲ್ಲಿ ಟ್ರಾನ್ಸ್ಶಿಪ್ಮೆಂಟ್ ಬಂದರು ಮತ್ತು ವಿಮಾನ ನಿಲ್ದಾಣಗಳನ್ನು ಅಭಿವೃದ್ಧಿಪಡಿಸಿದರೆ ಭಾರತವು ವಿಶ್ವದ ಅತ್ಯಂತ ಜನನಿಬಿಡ ಮತ್ತು ಅತ್ಯಂತ ನಿರ್ಣಾಯಕ ಚೆಕ್ ಪಾಯಿಂಟ್ಗಳಲ್ಲಿ ಸಮುದ್ರ ಸಂಚಾರ ಮೇಲ್ವಿಚಾರಣೆ ಮಾಡಬಹುದು ಮತ್ತು ಭಾರತದ ಭದ್ರತೆಯನ್ನ ಇನ್ನಷ್ಟು ಬಲಪಡಿಸಬಹುದು. ಮಿಲಿಟರಿ ಮತ್ತು ನೌಕಾ ಯೋಜನೆಗಳು. ಯೋಜಿತ ದ್ವಿಬಳಕೆಯ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ನಾಗರಿಕ ಮತ್ತು ರಕ್ಷಣಾ ಉದ್ದೇಶಗಳಿಗಾಗಿ ಸೇವೆ ಸಲ್ಲಿಸಲಿದ್ದು, ಭಾರತದ ಏಕೈಕ ತ್ರಿಸೇನಾ ಕಮಾಂಡ್ ಆಗಿರುವ ಅಂಡಮಾನ್ ಮತ್ತು ನಿಕೋಬಾರ್ ಕಮಾಂಡ್ನಲ್ಲಿ ನೌಕಾಪಡೆ ಮತ್ತು ವಾಯುಪಡೆಯ ತ್ವರಿತ ನಿಯೋಜನೆ ಅನುವು ಮಾಡಿಕೊಡುತ್ತದೆ. ಪ್ರಮುಖ ಕಡಲ ವಲಯಗಳಾದ ಅಂಡಮಾನ್ ಮತ್ತು ಬಂಗಾಳ ಕೊಲ್ಲಿಯ ಮೇಲೆ ಭಾರತದ ಕಣ್ಗಾವಲು ಬಲಪಡಿಸುತ್ತದೆ. ಚೀನಾಗೆ ಸೆಡ್ಡು ಹೊಡೆಯಲೆಂದೇ ರೂಪುಗೊಂಡ ಯೋಜನೆ. ಚೀನಾದ ವಿಸ್ತರಣಾವಾದ ನೀತಿ ಜಾಗತಿಕ ಮಟ್ಟದಲ್ಲಿ, ಅದರಲ್ಲೂ ಭಾರತಕ್ಕೆ ಅತ್ಯಂತ ಅಪಾಯಕಾರಿಯಾಗಿದೆ ಅನ್ನುವುದು ನಮಗೆಲ್ಲ ಗೊತ್ತಿರುವ ವಿಚಾರ. ಈಗಾಗಲೇ ಚೀನಾವು ಮಯನ್ಮಾರ್ನ ಕ್ಯುಪ್ಕ್ಯೂ, ಶ್ರೀಲಂಕಾದ ಹಂಬನ್ಟೋಟಾ, ಪಾಕಿಸ್ತಾನದ ಗಾದ್ವಾರ್ ಬಂದರಿನಲ್ಲಿ ಭಾರಿ ಹೂಡಿಕೆಯನ್ನ ಮಾಡಿದೆ. ಹಿಂದೂ ಮಹಾಸಾಗರದ ಮೇಲೂ ಕಣ್ಣಿಟ್ಟಿರುವ ಚೀನಾ ಆ ಪ್ರದೇಶದಲ್ಲಿ ಮಿಲಿಟರಿ ಬೇಸ್ ಅನ್ನು ಸ್ಥಾಪಿಸಲು ಕೂಡ ಮುಂದಾಗಿದೆ. ಈಗ ಭಾರತದಿಂದ ಯೋಜನೆಯಾಗಿರುವ ನಿಕೋಬಾರ್ ಪ್ರಾಜೆಕ್ಟ್ ನಡಿಯಲ್ಲಿ ನಿಕೋಬಾರ್ ಭಾಗದಲ್ಲಿ ನಿರ್ಮಾಣ ಆಗಲಿರುವ ವಿಶ್ವದರ್ಜೆಯ ಭಾರತೀಯ ಬಂದರು ಇಂಡೋ ಪೆಸಿಫಿಕ್ ಲಾಜಿಸ್ಟಿಕ್ಸ್ ಕೇಂದ್ರವಾಗಿ ಭಾರತದ ಪ್ರಾಮುಖ್ಯತೆಯನ್ನು ಹೆಚ್ಚಿಸಲಿದೆ. ಚೀನಾದ ಬಂದರುಗಳಿಗೆ ಪರ್ಯಾಯವನ್ನು ಒದಗಿಸಲಿದೆ ಮತ್ತು ಆ ಪ್ರದೇಶದಲ್ಲಿ ಭೌಗೋಳಿಕ ಅಥವಾ ಮಿಲಿಟರಿ ಉದ್ವಿಗ್ನತೆಯ ಸಮಯದಲ್ಲಿ ಭಾರತ ನಿಯಂತ್ರಣವನ್ನು ಸಾಧಿಸಲು ಸಹಾಯವನ್ನ ಮಾಡುತ್ತೆ. ವಿಪತ್ತು ನಿರ್ವಹಣೆ ಮತ್ತು ಪ್ರಾದೇಶಿಕ ಭದ್ರತೆ. ಎರಡು ಸಾವಿರದ ನಾಲ್ಕರಲ್ಲಿ ಬಂಗಾಳಕೊಲ್ಲಿ ಮತ್ತು ಹಿಂದೂ ಮಹಾಸಾಗರದಲ್ಲಿ ಅಪ್ಪಳಿಸಿದ ಸುನಾಮಿ ದುರಂತವು ನಿಕೋಬಾರ್ ದ್ವೀಪವನ್ನು ಅಕ್ಷರಶಃ ಸ್ಮಶಾನ ಸದೃಶವಾಗಿ ಮಾಡಿತ್ತು. ಆ ಸಮಯದಲ್ಲಿ ಅಲ್ಲಿನ ಜನತೆಗೆ ಸರಿಯಾಗಿ ಮೂಲಭೂತ ನೆರವನ್ನು ನೀಡಲು ಸಾಧ್ಯವಾಗಿರಲಿಲ್ಲ. ಗ್ರೇಟ್ ನಿಕೋಬಾರ್ ಯೋಜನೆಯ ಅಡಿಯಲ್ಲಿ ನಿರ್ಮಾಣಗೊಳ್ಳಲಿರುವ ಆಧುನಿಕ ಬಂದರು ಮತ್ತು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು ಮಾನವೀಯ ನೆರವು ಮತ್ತು ವಿಪತ್ತು ಪರಿಹಾರದ ಸಾಮರ್ಥ್ಯವನ್ನು ಹೆಚ್ಚಿಸುತ್ತೆ. ಈ ಯೋಜನೆಗೆ ಪ್ರತಿಪಕ್ಷಗಳ ವಿರೋಧ ಯಾಕೆ? ಇತ್ತೀಚೆಗೆ ಕಾಂಗ್ರೆಸ್ನ ಪರಮೋಚ್ಚ ನಾಯಕಿ, ಸಂಸದೀಯ ಸಮಿತಿಯ ಅಧ್ಯಕ್ಷೆ ಸೋನಿಯಾ ಗಾಂಧಿ ಅವರು ದಿ ಹಿಂದೂ ಪತ್ರಿಕೆಯಲ್ಲಿ ಸುದೀರ್ಘ ಲೇಖನವೊಂದನ್ನು ಬರೆದು ಈ ಯೋಜನೆಯನ್ನ ಎಕಾಲಜಿಕಲ್ ಡಿಸಾಸ್ಟರ್ ಎಂದು ಟೀಕಿಸಿದರು. ಈ ಯೋಜನೆಯಿಂದ ಪರಿಸರ ಮತ್ತು ಅಲ್ಲಿನ ಬುಡಕಟ್ಟು ಸಮುದಾಯಗಳಿಗೆ ಹೆಚ್ಚಿನ ಹಾನಿಯಾಗಲಿದೆ. ಎಂಟು ಲಕ್ಷಕ್ಕೂ ಹೆಚ್ಚು ಮರಗಳ ನಾಶವಾಗಲಿದೆ. ಇದರಿಂದ ಸೂಕ್ಷ್ಮ ಪ್ರಭೇದಗಳಿಗೆ ಸೇರಿದ ಜೀವಿಗಳ ನಾಶವಾಗಲಿದೆ ಎಂದೆಲ್ಲ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಇದನ್ನೇ ಪ್ರತಿಪಕ್ಷ ಕಾಂಗ್ರೆಸ್ ಪುನರುಚ್ಚರಿಸಿದೆ. ಆದರೆ ಚೀನಾಗೆ ಸೆಡ್ಡು ಹೊಡೆಯಲೆಂದೇ ನಿರ್ಮಾಣವಾಗಲಿರುವ the great Nicobar ಯೋಜನೆಗೆ ಕಾಂಗ್ರೆಸ್ ವಿರೋಧ ವ್ಯಕ್ತಪಡಿಸಿದ್ದು ಪರಿಸರದ ಮೇಲಿನ ಪ್ರೀತಿಯಿಂದಲ್ಲ, ಬದಲಾಗಿ ಚೀನಾದ ಮೇಲಿನ ಪ್ರೀತಿಯಿಂದ ಅಂತ ಬಿಜೆಪಿ ತಿರುಗೇಟು ನೀಡಿದೆ. ಈ ವಿರೋಧದ ಹಿಂದೆ ಮತಾಂತರಿ ಶಕ್ತಿಗಳ ಕೈವಾಡವೂ ಇರಬಹುದು ಎಂಬ ಶಂಕೆಯೂ ವ್ಯಕ್ತವಾಗುತ್ತಾ ಇದೆ. ಒಟ್ಟಿನಲ್ಲಿ ಭಾರತದ ಭವಿಷ್ಯದ ಭದ್ರತೆಯ ದೃಷ್ಟಿಯಿಂದ ಮತ್ತು ಮೋದಿ ಸರ್ಕಾರದ ಮಹತ್ವಾಕಾಂಕ್ಷೆಯ ಲುಕ್ ಈಸ್ಟ್ ಪರಿಕಲ್ಪನೆಯ ಅಡಿಯಲ್ಲಿ ಯೋಜನೆಯಾಗಿರುವ the great Nicobar ಯೋಜನೆ ಉದ್ದೇಶಿತ ಗುರಿಯನ್ನು ಸಾಧಿಸಿದರೆ ಭಾರತಕ್ಕೆ ಬಹುದೊಡ್ಡ ಪ್ರಗತಿದಾಯಕ ಯೋಜನೆಯಾಗಿ ಪರಿಣಮಿಸಲಿದೆ. ಹೌದು, ಯಾವುದೇ ಅಭಿವೃದ್ಧಿ ಯೋಜನೆಗಳು ಪರಿಸರಕ್ಕೆ ಅಲ್ಪ ಸ್ವಲ್ಪ ಹಾನಿ ಮಾಡಿಯೇ ಮಾಡುತ್ತೆ. ಆದರೆ ಈ ಕಾರಣಕ್ಕೆ ಇಡೀ ಯೋಜನೆಯನ್ನ ಕೈಬಿಟ್ಟರೆ ಮುಂದಿನ ದಿನಗಳಲ್ಲಿ ಚೀನಾದ ವಿಸ್ತರಣಾವಾದ ಆ ಪ್ರದೇಶಕ್ಕೂ ತಲುಪುವುದರಲ್ಲಿ ಅನುಮಾನವೇ ಇಲ್ಲ. ಚೀನಾದ ವಿಸ್ತರಣಾವಾದ ಭಾರತಕ್ಕೆ ಮಾತ್ರ ಅಲ್ಲ, ಇಡೀ ಜಗತ್ತಿಗೆ ಕಂಟಕಪ್ರಾಯವಾಗಿದೆ ಅಂತ ಹೇಳಿದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತಾನೆ. ಅಲ್ಲಿಯವರೆಗೆ ನಮಸ್ಕಾರ.